ಫುಲ್ ಸೊಂಟನೇ ಹೊರಟೋಗಿದೆ ಅವಳಿಗೆ, ಹೋಗಿರ್ಲಿಲ್ಲ. ಬೇರೆ ಮಾಂಸ ಎಲ್ಲ ಕಟ್ಟಿದ್ರೆ ಅವಳಿಗೆ ಏನಂದ್ರೆ ಏನೂ ಇರ್ಲಿಲ್ಲ. ಇವತ್ತು ಆ ಸ್ವಾಮಿ ದಯೆಯಿಂದ ಅವಳು ಎದ್ಲು, ಓಡಾಡಿದ್ಲು. ಇವತ್ತು ಇಲ್ಲಿ ಸನ್ನಿಧಿ ಕರ್ಕೊಂಡು ಬಂದ್ಮೇಲೆ ಇಲ್ಲಿ ಬಂದಿದ್ದು ಎರಡೇ ದಿನಕ್ಕೆ ಅವಳು ಕಾಲ್ನ ಫೋಲ್ಡ್ ಮಾಡ್ಕೊಂಡು ಕುತ್ಕೋತಾ ಇದ್ದಾಳೆ.
ನಿಂತ್ಕೊಳ್ಳೋಕ್ಕೂ ಶಕ್ತಿ ಇರಲಿಲ್ಲ, ಅಷ್ಟು ಒದ್ದಾಡ್ತಿದ್ದೆ. ಈಗ ನಾನು ಬಂದು ಒಂದೇ ವಾರಕ್ಕೆ ನನ್ನ ನುಗ್ಗುದು ಹೊಟ್ಟೆ ನೋವೆಲ್ಲ ಕಮ್ಮಿಯಾಗಿ ಒಳ್ಳೆಯದಾಗಿದೆ.
ಇಲ್ಲಿ ಶ್ರೀರಂಗಪಟ್ಟಣ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದೆ, ಎಲ್ಲ ಹುಷಾರಾಯಿತು. ಆಸ್ಪತ್ರೆಯಲ್ಲಿ ಒಂದು ಹತ್ತು ಲಕ್ಷ ಖರ್ಚು ಮಾಡಿದ್ವಿ. ಆಸ್ಪತ್ರೆಯಲ್ಲಿ ನನಗೆ ಗುಣ ಆಗಿಲ್ಲ, ಏನಾಯಿತು ಅಂತಲೇ ಗೊತ್ತಿಲ್ಲ. ಫುಲ್ಲು ಸಣ್ಣ ಆಗ್ಬಿಟ್ಟಿದೆ, ವೀಕ್ ಆಗ್ಬಿಟ್ಟಿದೆ. ಇಲ್ಲಿ ಬಂದಮೇಲೆ ಸರಿ ಆದೆ ಅವನು.
ನಾನು ಬಂದಿದ್ದು ಒಂದೇ ವಾರ, ನಾನು ಏನು ಅನ್ಕೊಂಡಿದ್ದೆ ಅದು ಆಗೈತೆ ಇಲ್ಲಿ.
ಇಲ್ಲಿ ಎಲ್ಲ ಧರ್ಮದವ್ರು ಬರ್ತಾರೆ. ನಾನೊಬ್ಬ ಮುಸ್ಲಿಮ್ಸು, ಈ ಧರ್ಮಕ್ಕೆ ಬರ್ತಾರೆ. ಇಲ್ಲಿ ಐನವ್ರು ಹೇಳ್ತಾರೆ, ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂದೇ, ಎಲ್ಲ ಬರ್ತಾರೆ.
ಈ ಶಂಭುಲಿಂಗೇಶ್ವರ ಗ್ರಾಮದಲ್ಲಿರ್ತದೆ. ಗ್ರಾಮದಲ್ಲಿದ್ದಾಗ ಅಲ್ಲಿ ನಾನು ಸೇವೆ ಮಾಡಬೇಕಾದಾಗ ಅಲ್ಲಿ ಒಂದು ಸ್ವಲ್ಪ ಉದ್ದ ತೊಂಡಗಳು ಕಾಣ್ ಬಂದಾಗ ಪೂಜೆ ಮಾಡೋಕ್ಕೆಲ್ಲ ಅವಕಾಶ ಕೊಡ್ತಾ ಇಕ್ಕಿಲ್ಲ. ಅವಾಗ ಸ್ವಾಮಿ ಇವಾಗ ಸ್ವಪ್ನ ರೂಪದಲ್ಲಿ ಇಲ್ಲಿ ನೆಲ್ಗೊಂಡ್ತೀನಿ ಅಂತ ನಮ್ ಕ ಸ್ವಪ್ನ ರೂಪದಲ್ಲಿ ಬಂದು ನಮ್ಗೆ ಹೇಳಿದಾಗ ಒಂದು ಪುಟ್ಟ ಗುಡಿಸ್ಲಾಕಿ ಸೇವೆ ಮಾಡ್ತಾ ಇರ್ತೀನಿ. ಸೇವೆ ಮಾಡೋದು ಒಂದೂವರೆ ತಿಂಗಳಿಗೆ ಬಸವಪ್ಪನವರು ಒಲ್ ಬಂದಿರ್ತಾರೆ ದೊಡ್ಡವರು, ಶಿವನ ವರಪ್ರಸಾದ ಅದು. ಆ ಸ್ವಾಮಿ ಗುಡಿಸ್ಲಾಕಿ ಒಂದೂವರೆ ತಿಂಗಳಾದ್ಮೇಲೆ ಬಂದ್ಮೇಲೆ ದಿನ ದಿನ ಒಂದೊಂದಾಗಿ ಒಂದೊಂದಾಗಿ ಇವತ್ತು ನಾಲ್ಕು ಜನ ನಲ್ವತ್ತು ಜನ ಸ್ವಾಮಿ ಎಲ್ಲಾ ತರದ ಕಷ್ಟಗಳು ಹೊಡೆದು ಯಾವುದೇ ಮಾಟ ಕೂಟ ಹೋಮಾಚಾರ ಎಂತ ದುಷ್ಟಶಕ್ತಿಗಳಿದ್ರು ಪಾಪ ಪರಿಹಾರಗಳು ಮಾಡಿ ಬಸವಣ್ಣ ದೇವರು ಎಲ್ಲ ಕಷ್ಟ ಗೆದ್ಕೊಟ್ಟಿ. ಆ ವಿಶೇಷ ಏನಪ್ಪಾ ಅಂದ್ರೆ ಇಲ್ಲಿ ತಡೆ ನಡೀತದೆ. ಸ್ವಾಮಿ ಅಭಿಷೇಕದ ನೀರ್ ಹಾಕ್ತಿವಿ. ಆ ನೀರ್ ಹಾಕೋದ್ರಿಂದ ಯಾವುದೇ ಮಾಟ ಕೂಟ ಹೋಮಾಚಾರ ಮಕ್ಕಳಿಲ್ದವ್ರಿಗೆ ಯಾರೇ ಏನೇ ಒಂದು ಸಮಸ್ಯೆ ಇದ್ರು ಪಾಪ ಪರಿಹಾರ ಆಯ್ತದೆ. ತಡೆ ಏನಕ್ಕಪ್ಪ ಹೊಡೆಯೋದು ಅಂತ ಅಂದ್ರೆ ಮತ್ತೊಂದ್ ಅಲ್ಲಿ ಏನೇ ಒಂದು ಸಮಸ್ಯೆ ಆಗಿ ಒಂದು ಬೆಚ್ಚು ಒಂದು ಮಾಟ ಕೂಟ ಏನೇ ಒಂದು ಸಮಸ್ಯೆನೇ ಆಗಿರ್ಬೋದು, ಮತ್ತೊಂದು ಬರಂತ ರಸ್ತೆ ಒಳಗೆ ಏನೇ ಉದ್ದ ತುಂಡ ಸಮಸ್ಯೆಗಳು ಇರ್ಬೋದು, ಆ ಸಮಸ್ಯೆಗಳನ್ನ ಪರಿಹಾರ ಆಗ್ಲಿ ಅನ್ಬಿಟ್ಟು ಶಂಭುಲಿಂಗೇಶ್ವರ ಸ್ವಾಮಿ ಸನ್ನಿಧಿಲಿ ತಡೆಗಳು ನಡೀತದೆ. ಎಲ್ಲ ಒಂದು ಏನಪ್ಪಾ ಅಂದ್ರೆ ಒಂದು ಧರ್ಮದ ರೀತಿಲಿ ಸ್ಥಾನ ಬೆಳೆಸಿರೋದ್ರಿಂದ ಏನೇ ಒಂದು ಸಮಸ್ಯೆ ಇರಿದ್ರು ಆ ಬಸವಣ್ಣದೇವ್ರು ಎಲ್ಲ ಗೆದ್ಕೊಟ್ಟವ್ರೆ. ಎಲ್ಲಾ ಜನ ಅವ್ರು ಇವ್ರ ಅನ್ನಂಗಿಲ್ಲ, ಎಲ್ಲಾ ಜನರು ಎಲ್ಲಾ ಭಕ್ತರು ಸ್ವಾಮಿ ಯಾರು ಇಷ್ಟ ಅಂತ ಅಂದ್ರೆ ಶಿವ ಎಲ್ಲ ಒಂದೇ, ಒಂದು ಗಂಡು ಒಂದು ಹೆಣ್ಣು ಎರಡೇ ಜಾತಿ ಇರೋ ಪ್ರಕೃತಿಲಿ ಇರೋದ್ರಿಂದ ನಾವು ಮಾಡ್ಕೊಂಡಿರೋದು ಆ ಜಾತಿ ಈ ಜಾತಿ ಅಂತ ಇಲ್ಲಿ ಎಲ್ಲಾ ಒಂದೇ. ಈ ಸನ್ನಿ ಸನ್ನಿಧಿಲಿ ಸ್ವಾಮಿ ಸನ್ನಿಧಿಲಿ ಅವ್ರು ಇವ್ರ ಅನ್ನಂಗಿಲ್ಲ, ಎಲ್ಲ ಒಂದು ಧರ್ಮದ ರೀತಿಲಿ ಈ ಸ್ವಾಮಿ ಸನ್ನಿಧಿ ನಡೀತೈತೆ.
ಸೋಮವಾರ ಶುಕ್ರವಾರ ವಿಶೇಷ ಪೂಜೆ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಅಂದ ಅನ್ನದಾಸೋಹ, ರಥೋತ್ಸವ ಮೆರವಣಿಗೆ, ಬಸವಪ್ಪನ ಆಶೀರ್ವಾದ ಕೇಳೋದು, ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ವಿಶೇಷ ಪೂಜೆ ನಡೀತದೆ. ಇದು ಗುಂಬದ ರಸ್ತೆ. ಈ ಗುಂಬದ ರಸ್ತೆ ಎಡ ಬಲ ಎಡಗಡೆ ಹೋದ್ರೆ ನಿಮಿಷಾಂಬ, ನಿಮಿಷಾಂಬದಿಂದ ಒಂದ್ ಕಿಲೋಮೀಟರ್ ದೂರದಲ್ಲಿ ಈ ಶಂಭುಲಿಂಗೇಶ್ವರ ದೇವಸ್ಥಾನ ಸ್ವಾಮಿ ನೆಲ್ಗೊಂಡವ್ರೆ. ಅವಾಗೆಲ್ಲ ಇದೆಲ್ಲ ಕಾಡಿದ್ದಂಗಿತ್ತು. ಇವಾಗ ನೋಡಕ್ಕೆ ಒಂದು ಭಗವಂತ ಸ್ಥಾನ ನೆಲ್ಗೊಂಡ ಮೇಲೆ ನಾಲ್ಕಾರು ಜನ ನೋಡಂತ ಸ್ಥಳ ಆಗೈತಿ ಈ ಸನ್ನಿಧಿ.
ಹಾಂ, ನನ್ನ ಹೆಸರು ಮಾಸಿಮ್ ಶರೀಫ್ ಅಂತ, ಹುಣಸೂರು, ಮೈಸೂರು ಡಿಸ್ಟಿಕ್ಕು. ನನಗೆ ಏನಾಗಿದೆ ಅಂದರೆ ಎಲ್ಲ ದೇವಸ್ಥಾನ ಸುತ್ತೆ, ಶನಿ ದೇವರು, ನಮ್ಮ ದೇವರು ಎಲ್ಲ ಸುತ್ತೆ, ಎಲ್ಲೂ ಗುಣ ಆಗಿಲ್ಲ. ಇಲ್ಲಿ ಶ್ರೀರಂಗಪಟ್ಟಣ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದೆ, ಎಲ್ಲ ಹುಷಾರಾಯಿತು. ಆಸ್ಪತ್ರೆಯಲ್ಲಿ ಒಂದು ಹತ್ತು ಲಕ್ಷ ಖರ್ಚು ಮಾಡಿದ್ವಿ. ಆಸ್ಪತ್ರೆಯಲ್ಲಿ ನನಗೆ ಗುಣ ಆಗಿಲ್ಲ. ಏನಾಗಿತ್ತು ಅಂತಲೇ ಗೊತ್ತಿಲ್ಲ. ಹುಲ್ಲು ಸಣ್ಣ ಆಗ್ಬಿಟ್ಟಿದೆ, ವೀಕ್ ಆಗ್ಬಿಟ್ಟಿದೆ. ಇಲ್ಲಿ ಬಂದಮೇಲೆ ಸ್ಟಡಿ ಆದೆ ನಾನು. ಇವಾಗ ಪಕ್ಕ ಇದ್ದೀನಿ. ಮೊದಲು ನಡೀತಿತ್ತಿಲ್ಲ, ಮನೆಯೇ ಮನಿಕೊಂಡಿದ್ದೆ. ಏನಾಯ್ತು ಅಂತೆಲ್ಲ ಯಾರೋ ಮಾಟ ಮಾಡಿಸಿದ್ರು ಅಂತ ಹೇಳಿದ್ರು ಅಷ್ಟೇ. ಇಲ್ಲಿ ಬಂದಮೇಲೆ ಒಳ್ಳೇದಾಯ್ತು ನನಗೆ. ಎಲ್ಲ ಪ್ರಾಬ್ಲಮ್ ಎಲ್ಲ ಸಾಲೆ ಇದೆ. ಇವಾಗ ಆರಾಮಾಗಿದ್ದೀನಿ. ಈಗ ಬರ್ತಾಯಿದ್ದೀನಿ ದೇವಸ್ಥಾನಕ್ಕೆ. ಏನು ಬರ್ತಾಯಿದ್ದೀನಿ ಅಂದರೆ ಒಳ್ಳೇದಾದ್ಮೇಲೆ ಬರಲೇಬೇಕು, ಅದಕ್ಕೆ ಬರ್ತಾಯಿದ್ದೀನಿ ನಾನು. ಇವಾಗ ಒಳ್ಳೆ ಹುಷಾರಾಗಿದ್ದೀನಿ ನಾನು, ಏನೂ ಪ್ರಾಬ್ಲಮ್ ಇಲ್ಲ. ಅದಕ್ಕೆ ವಾರಕ್ಕೆ ಒಂದು ಸತಿ ಬಂದ್ಬಿಡ್ತೀನಿ, ಇಲ್ಲ ಅಮಾವಾಸ್ಯೆಗೆ ಬರ್ತೀನಿ, ಇಲ್ಲ ಅಂದರೆ ಬರ್ತಾ ಇರ್ತೀನಿ. ಇವಾಗ ಬಂದರು ಪುನಃ ಅಮ್ಮ ಭಾನುವಾರ ಬಂದ್ಬಿಡ್ತೀನಿ ನಾನು. ಎಲ್ಲ ಹುಷಾರಾಗಿದ್ದೀನಿ. ನನ್ನ ಹೆಸರು.
ಸುಧಾ ಅಂತ, ಮೈಸೂರಿಂದ ಬಂದಿರೋದು. ನಾವು ಬಂದು ಮೂರು ಎರಡೇ ವಾರ ಆಗಿರೋದು. ನನ್ನ ತಮ್ಮನ ಹೆಂಡತಿ ಹೇಳಿದ್ಲು ಅಂತ ಬಂದಿದ್ದು. ನಾನು ಬಂದಿದ್ದು ಒಂದೇ ವಾರ. ನಾನು ಏನು ಅನ್ಕೊಂಡಿದ್ದೆ ಅದಾಗೈತೆ ಇಲ್ಲಿ. ನಾವೇನು ಅನ್ಕೊಂಡಿದ್ವಿ ಅಂತ ಅದಾಗೈತೆ. ಒಟ್ನಲ್ಲಿ ಒಳ್ಳೇದಾಗೈತೆ. ಬಂದು ಎರಡೇ ವಾರಕ್ಕೆ ಒಳ್ಳೇದಾಗೈತೆ ನಮ್ಗೆ.
ಬೇರೆ ಭಕ್ತರಿಗೆಲ್ಲ
ಅವ್ರಿಗೂ ಹೇಳ್ದು ನಾವು ಇಲ್ಲಿ ಇನ್ನೂ ಇನ್ನೂ ನನಗೆ ಗೊತ್ತಿರೋರಿಗೆಲ್ಲ ಹೇಳ್ದೆ, ಬಂದು ಒಂದು ವಾರಕ್ಕೆ ನಮ್ಗೆ ಒಳ್ಳೇದಾಗೈತೆ, ಬನ್ನಿ ಹೋಗಿ ದೇವಸ್ಥಾನದ ದರ್ಶನ ಮಾಡೋದು ಅಂತ. ಒಟ್ನಲ್ಲಿ ನನಗೂ ಗೊತ್ತಿಲ್ಲ ಏನು ಅಂತ ಬಂದೆ. ಒಟ್ನಲ್ಲಿ ನಾನು ಬಂದದ್ದು ಎರಡು ದಿನಕ್ಕೆ ನನ್ಗೆ ಒಳ್ಳೇದಾಗೈತೆ.
ನನ್ನ ಹೆಸರು ಪದ್ಮಾವತಿ ಅಂತ. ನಾನು ಈಗ ಆರು ತಿಂಗಳಾಯ್ತು ಬಂದು. ಬಂದರೆ ಬಂದ ದಿನ ನನಗೆ ಇಲ್ಲಿ ನಿಂತ್ಕೊಳ್ಳೋಕ್ಕೂ ಶಕ್ತಿ ಇರಲಿಲ್ಲ, ಅಷ್ಟು ಒದ್ದಾಡ್ತಿದ್ದೆ. ಈಗ ನಾನು ಬಂದು ಒಂದೇ ವಾರಕ್ಕೆ ನನ್ನ ಹೊಟ್ಟೆ ನೋವೆಲ್ಲ ಕಮ್ಮಿಯಾಗಿ ಒಳ್ಳೇದಾಗಿದೆ. ನನಗೂ ಒಳ್ಳೇದಾಗಿದೆ. ಈ ಥರ ಕಷ್ಟ ಇದ್ದವರು ಬಂದು ಒಳ್ಳೇದಾಗಲಿ ನಮ್ಮ ಅಪ್ಪನ ಹತ್ರ ಅಂತ ಕೇಳ್ಕೊತೀವಿ.
ನನ್ನ ಹೆಸರು ರೋಜಾ ಅಂತ. ನಾನು software engineering student.
ಒಂದು ನಿಮಿಷ.
Software engineering student. ನನಗೆ ಪ್ರೆಸೆಂಟ್ ಇಲ್ಲಿ ಬಂದಾಗ ದೇವರು ಅದು ಇದು ಮೇಲೆ ಏನೋ ಅಷ್ಟು ನಂಬಿಕೆ ಇರಲಿಲ್ಲ. ಬಟ್ ನಂಗೆ ಹುಷಾರಿಲ್ಲ ಅಂತೇಳಿ ನಮ್ಮಮ್ಮ ನನ್ನ ಇಲ್ಲಿ ಕರ್ಕೊಂಡು ಬಂದರು. ಇಲ್ಲಿ ಕರ್ಕೊಂಡು ಬಂದಮೇಲೆ ನಾನು ತುಂಬ ಚೆನ್ನಾಗಿದ್ದೀನಿ. ನನ್ನ ಎಜುಕೇಷನ್ ಕೂಡ ತುಂಬ ಒಳ್ಳೇದಾಗಿದೆ. ಎಲ್ಲರೂ ಈಗಿನ ಜನ್ರೇಷನ್ಸಲ್ಲಿ ದೇವ್ರನ್ನ ನಂಬಲ್ಲ ಅಂತಾರೆ. ಬ್ಲೆಸ್ ಮಾಡಿ ಒಳ್ಳೇದಾಗತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ತುಂಬ ಜನಕ್ಕೆ ಒಳ್ಳೇದಾಗಿದೆ.
ನಮ್ಮ ಹೆಸರು ಸಂತೋಷ್ ಅಂತ. ನಾವಿಲ್ಲಿ ಒಂದು ನಾಲ್ಕು ವರ್ಷದಿಂದ ಬರ್ತಾ ಇದ್ದೀವಿ. ನಮಗೆ ವಿದ್ಯಾಭ್ಯಾಸ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ನಮಗೆ ಆಗಲಿ ನಮ್ಮ ಮನೆಯವ್ರಿಗೆ ಆಗಲಿ ಎಲ್ರಿಗೂ ಒಳ್ಳೇದಾಗಿದೆ. ಈ ದೇವಸ್ಥಾನಕ್ಕೆ ಬಂದು ನಮಗೆ ಏನು ಪ್ರಾಬ್ಲಮ್ ಅಂತ ಏನಿಲ್ಲ, ತುಂಬ ಒಳ್ಳೇದಾಗಿದೆ. ಇವತ್ತು ಅನ್ನದಾನ ಮಾಡಿಸಿದ್ದೀವಿ, ಅದಕ್ಕೆ ನಾವು ದೇವ್ರು ಒಳ್ಳೇದು ಮಾಡ್ತಾರೆ.
ಶ್ರೀ ಶಂಭುಲಿಂಗೇಶ್ವರಾಯ ನಮಃ. ನಾವು ಬಾಬ್ರೆಂಕೊಪ್ಲು. ನನ್ನ ಹೆಸರು ವಿಜಯ ಅಂತ.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಂದರೆ ನನ್ನ ಮಗಳಿಗೆ ಕೆಂಗೇರಿ ಹತ್ರ ಒಂದು ಆಕ್ಸಿಡೆಂಟ್ ಆಯಿತು. ಟಿಪ್ಪರ್ ಗಾಡಿ, ಗಂಡ ಹೆಂಡತಿ ಮಗು ಹೋಗ್ತಿರ್ಬೇಕಾರೆ ಟಿಪ್ಪರ್ ಗಾಡೀಲಿ ಒಂದು ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆದಾಗ ನಮ್ಮ ಅಳಿಯನಿಗೆ ಫುಲ್ಲು ಸ್ವಲ್ಪ ಎಲ್ಲ ರೈಟ್ ಸೈಡ್ ಎಲ್ಲ ಏಟಾಗಿತ್ತು. ಮಗುನ ಅದು ಹಿಂಗೆ ಗುದ್ದಿದ ತಕ್ಷಣನೇ ಮಗು ಸ್ಲಿಪ್ ಆಯಿತು. ಸ್ಲಿಪ್ಪಾಗಿ ಮಗು ಹೋಗಿ ಮಣ್ಣಿನ ಗುಡ್ಡೆ ಮೇಲೆ ಕೂತಿದೆ. ಮಗಳಿಗೆ ಸೊಂಟದ ನೇರದಲ್ಲಿ ಒಂದು ಪಾರ್ಸ ಫುಲ್ಲು ಹೊರಟೋಗಿದೆ. ಅವಳಿಗೆ ಎಲ್ಲ ಮಾಂಸ ಎಲ್ಲ ಜಜ್ಜಿ ಕರಳೆಲ್ಲ ಈಚೆ ಬಂದ್ಬಿಟ್ಟು ಎಲ್ಲ ಜಜ್ಜೋಗಿದ್ಲು. ಜಜ್ಜೋಗಿ ನಮಗೆ ಫೋನ್ ಮಾಡಿದ್ರು. ಅಲ್ಲಿಂದ ಫೋನ್ ಮಾಡಿದ ತಕ್ಷಣ ನಾವು ಹೋಗೋಷ್ಟರಲ್ಲಿ ನಮ್ಮ ಅಳಿಮಯ್ಯ ಅಷ್ಟು ನೋವಿದ್ರೂ ಕೂಡ ಅವರೇ ಅವಳನ್ನ ಒಂದು ಅಲ್ಲಿರೋರೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿ ಆ ಕರಳೆಲ್ಲನೂ ಒದ್ರಿ ಹಾಕ್ಕೊಂಡು ಅವಳನ್ನ ಎತ್ಕೊಂಡು ಎರಡು ಹಾಸ್ಪಿಟ್ಲಿಗೆ ಹೋದ್ರು. ಅಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟಿದ್ರು. ಅಂದರೆ ಒಂದು ಸುಮಾರು ಮೂವತ್ತು ಸೆಂಟಿಮೀಟ್ರು ಅಷ್ಟು ದೂರ ಟಿಪ್ಪರ್ಗೆ ಕಚ್ಕೊಂಡು ಎಳ್ಕೊಂಡು ಹೊರ್ಟೋಯ್ತು. ಎಳ್ಕೊಂಡೋಗಿ ಅಲ್ಲಿ ಆಗದೇ ಇಲ್ಲ ಅಂತ ಹಾಸ್ಪಿಟ್ಲಲ್ಲಿ ಹೇಳ್ದಾಗ ಏನು ಮಾಡಿದ್ರು, B G S Kengeri hospital ಅಲ್ಲಿಗೆ ಕರ್ಕೊಂಡೋದ್ವಿ. ಅಲ್ಲಿ ಕರ್ಕೊಂಡು ಹೋದಾಗ ಏನು ಮಾಡಿದ್ರು, ಅವಳು ಅಲ್ಲಿವರೆಗೂ ಪ್ರಜ್ಞೆ ಇದ್ಲು. ಪ್ರಜ್ಞೆ ಅಷ್ಟು ಜಜ್ಜೋಗಿ ಕರಳೆಲ್ಲ ಬಂದ್ರು ಪ್ರಜ್ಞೆ ಇದ್ಲು. ಪ್ರಜ್ಞೆ ಇದ್ದು ಒಳಗಡೆ ಹೋದ್ಮೇಲೆ ಸ್ವಲ್ಪ ಪ್ರಜ್ಞೆ ತಪ್ಪಿದ್ಲು. ಪ್ರಜ್ಞೆ ತಪ್ಪಿದ್ಮೇಲೆ ಡಾಕ್ಟ್ರೆಲ್ಲ ನೋಡ್ಬಿಟ್ಟು ಆಗಲ್ಲಮ್ಮ, ನೈಂಟಿ ನೈನ್ ಪರ್ಸೆಂಟ್ ಅವಳು ಇಲ್ಲ, ಒಂದೇ ಪರ್ಸೆಂಟು ಅಂದರು. ಅವತ್ತು ಮಳೆ, ಈಚೆ ಕುತ್ಕೊಂಡು ಅಳ್ತಾ ಇದೆ. ಅವತ್ತು ನನಗೆ ನೆನಪಾಗಿದ್ದು ಶಂಭುಲಿಂಗೇಶ್ವರ ದೇವಸ್ಥಾನ ಗಂಜಾಂ. ಯಾಕೆ ಗೊತ್ತಾಯ್ತು ಈ ದೇವಸ್ಥಾನ ನನ್ಗೆ ಹೆಂಗೆ ಗೊತ್ತಾಯ್ತು ಅಂದಾಗ, ನಮ್ಮ ಫ್ರೆಂಡೇನೆ ಇದೇ ಗಂಜಾಮ್ದವರು ಒಂದು ಫೋನ್ ಮಾಡಿ ನಮ್ಮ ಅಕ್ಕೋರು ಹೊರಟೋಗಿದ್ದಾಗ ಇಲ್ಲ ಅಂಜನೆ ಹಾಕಿ ನೋಡ್ತಾರೆ ಅಕ್ಕ ಬನ್ನಿ ಅಂತ ಹೇಳಿದ್ರು. ಬಂದ್ವಿ, ಅವರು ಕುಶಾಲನಗರದಲ್ಲಿ ನಮಗೆ ಸಿಕ್ಕಿದ್ರು. ಆ ಒಂದು ನಂಬಿಕೆ ಮೇಲೆ ನಾವು ಮತ್ತೆ ಇಲ್ಲಿಗೆ ಬರೋಕ್ಕಾಗಲಿಲ್ಲ ಹಾಸ್ಪಿಟ್ಲಿಂದ. ಗುರುಗಳಿಗೊಂದು ಫೋನ್ ಮಾಡಿದೆ, ಅಪ್ಪ ಹಿಂಗಾಗ್ಬಿಟ್ಟಿದೆ ನನ್ನ ಮಗಳಿಗೆ, ಗ್ಯಾರಂಟಿನೇ ಕೊಡ್ತಾ ಇಲ್ಲ ಅವಳನ್ನ, ಏನು ಮಾಡಲಿ ಅಂದರು. ಅಕ್ಕ ಡಾಕ್ಟ್ರ್ ಹೆಂಗೆ ಹೇಳ್ತಾರೆ ನೀವು ಹಂಗೆ ಕೇಳಿ, ನಿಮ್ಮ ಮಗಳ ಹೆಸ್ರಲ್ಲಿ ನಾನು ಒಂದು ಪೂಜೆ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಅವಳು ರಿಟರ್ನ್ ಬರ್ತಾಳಕ್ಕ, ಅವಳಿಗೆ ಪುನರ್ಜನ್ಮ ಇದೆ ಅಂತ ಹೇಳಿದ್ರು. ಅದು ನಾನು ಫೋನ್ ಮಾಡಿ ಹೇಳಿರೋದು ಕೂಡ ಇವತ್ತಿಗೂ ನನ್ನ ಫ್ಯಾಮಿಲಿಲಿ ಯಾರಿಗೂ ಗೊತ್ತಿರಲಿಲ್ಲ. ಆಮೇಲೆ ಆ ಒಂದು ನಂಬಿಕೆ ಮೇಲೆ ನಾನು ಬಂದು ರಿಟರ್ನು ಮೂರು ಒಂದೂವರೆ ತಿಂಗಳು ಹಾಸ್ಪಿಟ್ಲಲ್ಲಿ ಇದ್ವಿ. ಮತ್ತೆ ಒಂದೂವರೆ ತಿಂಗಳು ಮನೇಲಿ ಕರ್ಕೊಂಡೋಗಿ ಮೂರು ತಿಂಗಳು ಬೆಂಗಳೂರಲ್ಲಿ ನೋಡ್ಕೊಂಡ್ವಿ. ಮೂರು ತಿಂಗಳಾದಮೇಲೆ ಶ್ರೀರಂಗಪಟ್ಟಣಕ್ಕೆ ಕರ್ಕೊಂಡು ಬಂದ್ವಿ. ಕರ್ಕೊಂಡು ಬಂದು ಅವಳು ಅಜ್ಜೆನೇ ಆಗ್ತಿರ್ಲಿಲ್ಲ, ಎದ್ದೇಳ್ತಾನೆ ಇರಲಿಲ್ಲ, ಫುಲ್ ಸೊಂಟನೇ ಹೊರಟೋಗಿದೆ ಅವಳಿಗೆ, ಹೋಗ್ತಿರ್ಲಿಲ್ಲ. ಬೇರೆ ಮಾಂಸ ಎಲ್ಲ ಕಟ್ಟಿದ್ರೆ ಅವಳಿಗೆ ಏನಂದ್ರೆ ಏನೂ ಇರಲಿಲ್ಲ. ಇವತ್ತು ಆ ಸ್ವಾಮಿ ದಯೆಯಿಂದ ಯಾವತ್ತು ನೀನು ಕರೆಸ್ಕೊಂತೀಯ ನಿನ್ನ ಸನ್ನಿಧಿಗೆ ಅವಳು ಎದ್ದು ಓಡಾಡಂಗೆ ಅನ್ಕೊಂಡಿದ್ದೋ, ಅವಳು ಎದ್ಲು ಓಡಾಡಿದ್ಲು. ಆದರೆ ಸ್ವಲ್ಪ ಸ್ವಲ್ಪ ಅಜ್ಜೆ ಗಾರೆ ಮೇಲೆ ಹಾಕ್ತಾ ಇದ್ಲು, ಮಣ್ಣಿನ ಮೇಲೆ ಅಜ್ಜೆ ಹಾಕೋಕ್ಕಾಗಲ್ಲ, ಶೂನಲ್ಲಿ ನಡೀತಾ ಇದ್ಲು. ಇವತ್ತು ಇಲ್ಲಿ ಸನ್ನಿಧಿಗೆ ಕರ್ಕೊಂಡು ಬಂದಮೇಲೆ ಯುಗಾದಿ ಅಮಾವಾಸ್ಯೆಯಲ್ಲಿ ನಾವು ಬಂದಿದ್ದು ಇಲ್ಲಿಗೆ. ಈಗ ಎರಡು ತಿಂಗಳಾಯಿತು ಯುಗಾದಿ ಅಮಾವಾಸ್ಯೆಯಲ್ಲಿ ಬಂದ್ವಿ. ಇಲ್ಲಿ ಬಂದಿದ್ದು ಎರಡೇ ದಿನಕ್ಕೆ ಅವಳು ಕಾಲನ್ನ ಫೋಲ್ಡ್ ಮಾಡ್ಕೊಂಡು ಕೂತ್ಕೋತಾ ಇದ್ದಾಳೆ, ಚಪ್ಪಲಿ ಹಾಕೊಂಡು ಕೂತ್ಕೋತಾ ಇದ್ದಾಳೆ. ಆಮೇಲೆ ಅವಳಿಗೆ ಮನ್ಸಿಗೆ ನೋವಾದರೆ ಪೂಜೆ ಇರಲಿ ಇಲ್ಲದೆ ಹೋಗ್ಲಿ ಇಲ್ಲಿ ಬಂದು ಕೂತು ಹೋಗ್ತಾಳೆ ಅವಳು. ಇವತ್ತು ಅವಳು ಹೆಂಗಿದ್ದಾಳೆ ಅಂದರೆ ನಮಗೆ ತುಂಬ ಖುಷಿ ಆಗ್ತಾ ಇದೆ, ತುಂಬ ಖುಷಿ ಆಗುತ್ತೆ. ಅವಳು ಬರಬೇಕಾಗಿತ್ತು, ಇವತ್ತು ಬಂದಿಲ್ಲ, ಹಸ್ಬೆಂಡ್ ಮನೆಗೆ ಹೋಗಿದ್ದಾಳೆ, ಅತ್ತೆಗೆ ಹುಷಾರಿಲ್ಲ ನೋಡಬೇಕು ಅಂದ್ಕೊಂಡು.
ನನ್ನ ಮಗಳನ್ನ ಪುನರ್ಜನ್ಮ ಶಂಭುಲಿಂಗೇಶ್ವರ ಸ್ವಾಮಿ ಅಂದರೆ ದೊಡ್ಡ ಬಸವಪ್ಪ ಅವರಿದ್ರು. ನಾನು ಇವ್ರಿಗೆ ಫೋನ್ ಮಾಡಿ ತಿಳಿಸಿದಾಗ ಇವಾಗ ಇನ್ನೊಬ್ರು ಬಸವಪ್ಪವ್ರು ಬಂದವ್ರೆ, ಅವ್ರಿಗಿಂತನೂ ಇನ್ನೂ ಚೆನ್ನಾಗಿದೆ. ನನಗೆ ಮೂರ್ನಾಲ್ಕು ಕೆಲಸಗಳಾಗಿದೆ, ಇನ್ನೂ ಆಗದಿದೆ, ಅದಕ್ಕೋಸ್ಕರ ಬಂದಿದ್ದೀನಿ. ಈ ಅಪ್ಪನ್ನ ನಾನು ಇಲ್ಲಿ ಬರೋಕ್ಕಾಗಿಲ್ಲ ಅಂದರೂ ಮನೇಲಾದ್ರೂ ನೆನೆಸ್ಕೊಂಡು ಬೇಡ್ಕೊತಾ ಇರ್ತೀನಿ.